Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಗುರುವಾರ ಕೊನೆಯ ಮಾರ್ಗಶಿರ ಗುರುವಾರ, ಗುರುವಾರನೇ ಏಕಾದಶಿ ಬಂದಿದೆ ಸ್ನೇಹಿತರೆ. ಏಕಾದಶಿ ಗುರುವಾರ ಬರೋದು ಹಾಗೂ ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ಆಗಿರೋದ್ರಿಂದ ಎರಡು ವಿಶೇಷತೆಗಳನ್ನು ಕೂಡಿದೆ. ಈ ದಿನ ಮಿಸ್ ಮಾಡಿಕೊಳ್ಳದೆ ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಕಲಿಯುಗದ ದೈವ ಅಂದರೆ ಮಹಾವಿಷ್ಣು ಸ್ನೇಹಿತರೆ. ಮಹಾವಿಷ್ಣು ಬಂದು ಅಲಂಕಾರ ಪ್ರಿಯ ಆ ತಂದೆ. ನಾವು ಏಕಾದಶಿಯ ದಿನಗಳಲ್ಲಿ ಸಾಕಷ್ಟು ದೇವಸ್ಥಾನಗಳಲ್ಲೂ ಕೂಡ ಆ ತಂದೆಗೆ ಅಲಂಕಾರವನ್ನು ಮಾಡಿ ಪೂಜೆಗಳನ್ನು ಮಾಡುವಂಥದ್ದು. ಆದರೆ ನಮ್ಮ ಮನೆಗಳಲ್ಲಿ ನಾವು ಅಷ್ಟೊಂದು ವಿಜೃಂಭಣೆಯಿಂದ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ನಿಮ್ಮ ಮನೆಯ ಹತ್ತಿರ ತುಳಸಿ ಕಟ್ಟೆಗೆ ಇದೊಂದನ್ನು ಅರ್ಪಿಸಿ. ಇದನ್ನು ಅರ್ಪಿಸಿದರೆ ಸಾಕು, ಏಕಾದಶಿಯನ್ನು ಮಾಡಿದ ಪುಣ್ಯ ಫಲ ನಿಮ್ಮದಾಗುತ್ತೆ. ನಮಗೆ ಏಕಾದಶಿ ಅಂದರೆ ಉಪವಾಸ ಇದ್ದು ಕಠಿಣ ಉಪವಾಸ ಎಲ್ಲ ಇರೋದಕ್ಕೆ ಹೋಗಬೇಡಿ. ಸಾಕಷ್ಟು ಜನಕ್ಕೆ ಇರೋದಕ್ಕಾಗೋದಿಲ್ಲ. ನೋಡಿ ಸ್ನೇಹಿತರೆ, ನಮಗೆ ತುಂಬ ಮುಖ್ಯವಾಗಿ ಬೇಕಿರುವಂಥದ್ದು ಶ್ರದ್ಧಾ, ಭಕ್ತಿ, ವಿನಯತೆ, ನಂಬಿಕೆಯಿಂದ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು ಮಾಡ್ತೀವಲ್ವ, ಅದೇ ಈ ಏಕಾದಶಿ ದಿನಗಳಲ್ಲಿ ಉಪವಾಸ ಇರೋದು. ಅದಕ್ಕೂ ಕೂಡ ಒಂದು ರೀಸನ್ ಇದೆ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಹೌದು ಅಕ್ಕ, ಈ ರೆಮಿಡಿ ತುಂಬ ಒಳ್ಳೆಯದು, ನಮಗಂತೂ ಈ ಥರ ಮಾಡಿಕೊಂಡಾಗಲೆಲ್ಲ ಮಿರಾಕಲ್ ಅನಿಸಿದ್ದು ನಿಜ, 100% ಎಲ್ಲರೂ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ ಹೇಳಿದ್ದಾರೆ. ಹೌದು ಸಿಸ್ಟರ್, ಈ ಥರ ರೆಮಿಡಿಗಳು ತುಂಬ ಪವರ್ಫುಲ್ ಅಂತ ಹೇಳ್ತೀನಿ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸ್ನೇಹಿತರೆ, ಕೆಲವೊಂದು ರೆಮಿಡಿಗಳು ಮಾಡಿಕೊಂಡಾಗ ನಮಗೆ ಎಷ್ಟು ಮಿರಾಕಲ್ ಅನಿಸುತ್ತೆ, ಆಶ್ಚರ್ಯ ಅನಿಸುತ್ತೆ ಅಂದರೆ, ನಾವು ಹಣಕಾಸಿನ ಸಮಸ್ಯೆಗಳನ್ನು ಒಂದು ಅದು ದೊಡ್ಡ ವಿಷಯವಾಗಿ ಮಾಡ್ಕೊಂಡಿರ್ತೀವಿ, ತುಂಬ ತಿಳಿಯಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಇರುತ್ತೆ. ಈ ದಿನ ಕೂಡ ಅಷ್ಟೇ ಒಳ್ಳೆಯ ಪರಿಹಾರನ ತಿಳಿಸ್ತಾ ಇದ್ದೀನಿ. ಏಕಾದಶಿ ಅಂದ್ರೇ ನಮಗೆ ಬಹಳ ಬೇಗ ನಾವು ಮಾಡಿಕೊಳ್ಳುವ ಹಾಗೂ ಆ ತಂದೆಗೆ ವಿಷ್ಣು ಸ್ವಾಮಿಗೆ ಇಷ್ಟವಾದ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ. ಅಕ್ಕಿ ಹಿಟ್ಟು ಸ್ವಲ್ಪ ತಗೊಂಡು ನೀವು ಒಂದು ಬಾಳೆಹಣ್ಣು, ಚಿಕ್ಕದು ಬಾಳೆಹಣ್ಣು ತಗೊಂಡು ಸ್ವಲ್ಪ ಹಾಲು ಮಿಕ್ಸ್ ಮಾಡಿಬಿಟ್ಟಿದೆ. ನೀವು ಚೆನ್ನಾಗಿ ನಾದ್ಬಿಟ್ಟು ಒಂದು ದೀಪಗಳನ್ನ ಮಾಡಿಕೊಂಡ್ರೆ ಅದು ಎಲ್ಲೂ ಬಿರುಕನ್ನೋದೇ ಬಿಡೋದಿಲ್ಲ. ಅದಕ್ಕೆ ಯಾವಾಗಲೂ ಅಷ್ಟೇ ನಾಮ ಇಡಬೇಕು. ಗಂಧದಿಂದ ನಾಮ ಇಟ್ಟು ಕುಂಕುಮ ಇಟ್ಟು ನೀವು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಪಚ್ಚ ಕರ್ಪೂರವನ್ನು ಹಾಕಿ ಮಿಕ್ಸ್ ಮಾಡಿ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಜವಾಗ್ಲೂ ತುಂಬ ಇಷ್ಟ ಆಗಿಬಿಡುತ್ತೆ ಸ್ನೇಹಿತರೆ ಸ್ವಾಮಿಗೆ. ನೀವು ಅದನ್ನೆಲ್ಲ ಮಾಡಿಕೊಂಡು ದೀಪ ಹಚ್ಚಿ ಸಂಧ್ಯಾಕಾಲದಲ್ಲಿ ತುಳಸಿ ಕಟ್ಟೆಗೆ ಇದೊಂದನ್ನು ಅರ್ಪಿಸಿ ಸ್ನೇಹಿತರೆ. ಆ ತುಳಸಿ ಮಾತಾ ಬಂದು ನಾವು ಈ ಪೂಜೆಗಳನ್ನು ಮಾಡಿಕೊಳ್ಳಿ ಬಿಡಲಿ, ಈ ತಾಮ್ರದ ಒಂದು ಕಾಯಿನ್ಸ್ ಅನ್ನೋದು ಯಾವುದೋ ಒಂದು ರೂಪದಲ್ಲಿ ದೇವರುಗಳದ್ದು, ಅಂದರೆ ಆಂಜನೇಯ ಸ್ವಾಮಿ, ಲಕ್ಷ್ಮೀ ದೇವರು, ಗಣಪತಿ, ಈ ಥರ ಎಲ್ಲ ದೇವರುಗಳದ್ದು ಕೂಡ ಒಂದು ತಾಮ್ರದ ಕಾಯಿನ್ಸ್ ಅನ್ನೋದು ಬರುತ್ತೆ ನಮಗೆ. ಆ ಕಾಯಿನ್ಸು ಮೊದಲ ಕಾಲದಲ್ಲೆಲ್ಲ ಇದನ್ನೇ ಇಟ್ಟು ಪೂಜೆಗಳನ್ನು ಮಾಡ್ಕೊಳ್ತಾ ಇರುವಂಥ ಒಂದು ವಿಧಾನ ಇತ್ತು. ಈಗ ನಮಗೆ ಅದು ಸಿಗುತ್ತೆ, ಎಲ್ರಿಗೂ ಸಿಗದೇ ಇದ್ದರೆ ನಾನು ಹೇಳ್ತಾ ಇದ್ದೀನಿ, ಸಿಕ್ಕೋರು ಮಾತ್ರ ಕ್ಲೀನಾಗಿ ಅದನ್ನು ತಗೊಂಡು ನೀವು ಏನು ಮಾಡಬೇಕು ಅಂದರೆ ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನು ಹಾಕಿಬಿಟ್ಟು ಸ್ವಲ್ಪನೇ ಅರಿಶಿನ ಕುಂಕುಮ ಹಾಕಿಬಿಟ್ಟಿದ್ದೆ ಅದನ್ನು ಒಂದೇ ಒಂದು ನಿಮ್ಮ ಮನೆಯಲ್ಲಿ ಏನಾದರೂ ಅರಿಶಿಣದ ಕೊಂಬಿದ್ದರೆ ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಡಿ. ತುಳಸಿ ಕಟ್ಟೆಗೆ, ತುಳಸಿ ಕಟ್ಟೆಯಲ್ಲಿ ಆ ಬುಡ ಇರುತ್ತಲ್ವ, ಅಲ್ಲಿ ಕಟ್ಟಬೇಕಾಗುತ್ತೆ. ಇಲ್ಲ ಅಕ್ಕ ನಮಗೆ ಅದು ಯಾವುದು ಸಿಕ್ಕಲಿಲ್ಲ ಅಂದರೆ ನೀವು 5 ರೂಪಾಯಿ ಕಾಯಿನ್ ಆದ್ರೂ ಏನು ಮಾಡಬೇಕು ಅಂದರೆ ಸ್ವಲ್ಪ ಅಲ್ಲಿ ತುಳಸಿ ಕಟ್ಟೆಯ ಹತ್ತಿರ ಮಣ್ಣನ್ನು ತೆಗೆದುಬಿಟ್ಟಿದ್ದೆ ಅದರಲ್ಲಿ ಹಾಕ್ಬಿಟ್ಟು ಇಟ್ಬಿಡಿ. ಆಮೇಲೆ ಅದನ್ನು ಮಾರನೇ ದಿನ ನೀವು ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು. ಮತ್ತೊಂದು ಪರಿಹಾರ ಬಂದು ತುಳಸಿ ಕಟ್ಟೆಗೆ ನೀವು ಇದನ್ನು ಅರ್ಪಿಸಿ. ಹಾಲು ನೀವು 2 ಸ್ಪೂನನ್ನು ತಗೊಳ್ಳಿ, ಒಂದೇ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ ಹಾಕ್ಬಿಟ್ಟು ಈ ಸೆಂಟ್ ಬರುತ್ತೆ ಲಕ್ಷ್ಮೀ ದೇವಿಗೆ, ಅಂದರೆ ಪೂಜೆಗಳಿಗೆ ಬಳಸುವಂಥದ್ದು, ಅದಿದ್ದರೆ ಹಾಕಿ, ಇಲ್ಲಾಂದರೆ ರೋಸ್ ಪೆಟಲ್ಸು ರೋಸ್ ವಾಟರು ಸ್ವಲ್ಪ ಮಿಕ್ಸ್ ಮಾಡಿದ್ದೆ ಹಾಕಿ, ಸ್ವಲ್ಪನೇ ಪಚ್ಚ ಕರ್ಪೂರ ಇದ್ದರೆ ಹಾಕಿಬಿಟ್ಟು ನೀವು ಏನು ಮಾಡಬೇಕು ಅಂದರೆ ಅದನ್ನು ತುಳಸಿ ಮಾತೆಗೆ ಅರ್ಪಿಸಿ. ತಾಯಿ, ನಾನು ನಿನಗೆ ಅರ್ಪಿಸ್ತಾ ಇದ್ದೀನಿ ತಾಯಿ, ನಮ್ಮ ಮನೆಯಲ್ಲಿ ಇರುವ ಕಷ್ಟಗಳನ್ನೆಲ್ಲ ತೊಲಗಿಸಿ ಸುಖ ಸಂತೋಷ ಸಮೃದ್ಧಿಯನ್ನು ಕೊಟ್ಟು ಕಾಪಾಡುವಂತ. ಇನ್ನು ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರಿಗೆ ಆದಾಯ ಹೆಚ್ಚಾಗಬೇಕು, ಮನೆಯಲ್ಲಿ ಸಮಸ್ಯೆಗಳು ಅಂದರೆ ಆರೋಗ್ಯ ಸಮಸ್ಯೆಗಳು ಚಿಕ್ಕೋರಿರಬಹುದು ದೊಡ್ಡೋರಿರಬಹುದು, ಸುಖ ಸುಮ್ಮನೆ ಸಿಕ್ಕಾಪಟ್ಟೆ ಒಂದು ಈ ಚಿಕ್ಕ ಪುಟ್ಟದ್ದು ದೊಡ್ಡ ದೊಡ್ಡದಲ್ಲ ಕಾಯಿಲೆಗಳು ಅಂದರೆ ಬರ್ತಾನೆ ಇರುತ್ತೆ, ತುಂಬ ಇದಾಗಿಬಿಡ್ತಾರೆ ಅವರು, ನೋಡೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು. ಇಂತಹ ದಿನಗಳಲ್ಲಿ ನೀವು ಏನು ಮಾಡಬೇಕು ಅಂದರೆ ಒಂದು ತಾಯ್ತನ ತಗೊಂಡು ಬಂದು ನೀವು ಯಾವುದಾದ್ರೂ ತಗೊಂಡು ಬನ್ನಿ. ನಮಗೆ ಬೇರುಗಳು ತುಳಸಿದು ಬೇರು ಸಿಗುತ್ತೆ, ಅಂದರೆ ತುಳಸಿ ಗಿಡದ ಬೇರುಗಳು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ಕೊಂಡ್ಕೊಂಡು ಬಂದು ಅದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿ ದೇವ್ರ ಫೋಟೋ ಮುಂದೆ ನಿಮ್ಮ ಇಷ್ಟ ದೈವದ ಮುಂದೆ ಇಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಅದನ್ನು ನಿಮ್ಮ ಮನೆಯಲ್ಲಿ ಯಾರಿಗೆ ಸುಖ ಸುಮ್ಮನೆ ಅಂದರೆ ಒಂದೊಂದು ಕಾಯಿಲೆ ಅನ್ನೋದು ಬರ್ತಾ ಇರುತ್ತೆ ನೋಡಿ, ಮನಸ್ಸಿಗೆ ತುಂಬ ಬೇಜಾರಾಗ್ಬಿಡುತ್ತೆ, ಯಾವಾಗಲೂ ನಾವು ಹಾಸ್ಪಿಟ್ಲಿಗೆ ತೋರಿಸ್ತಾ ಇರ್ತೀವಿ ಅಂತಂದ್ಬಿಟ್ಟು, ಅಂಥವ್ರಿಗೆ ನೀವು ಕಟ್ಟಬಹುದು ಇಂತಹ ದಿನಗಳಲ್ಲಿ. ಹಾಗೂ ಇವತ್ತು ಏಕಾದಶಿ ಆಗಿರೋದ್ರಿಂದ ಮರೆಯದೆ ನೋಡಿ ನಿಮ್ಮ ಮನೆಯಲ್ಲಿ ಅರಿಶಿಣದ ಡಬ್ಬದಲ್ಲಿ ಇದೊಂದನ್ನು ಹಾಕಿ ಇಡಿ ಸ್ನೇಹಿತರೆ. ಏಲಕ್ಕಿಗಳು.
ಏಲಕ್ಕಿಗಳನ್ನು ಇಟ್ಟಾಗ ನಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ. ಲಕ್ಷ್ಮೀದೇವಿ ಬಂದು ಅಂದರೆ ನಮ್ಮ ಕಿಚನ್ನಲ್ಲಿರುವಂಥದ್ದನ್ನು, ಎಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೋ ಅಲ್ಲಿ ಮಹಾಲಕ್ಷ್ಮಿ ಇರೋದಿಲ್ಲ, ಮಹಾಲಕ್ಷ್ಮಿ ಎಲ್ಲಿರ್ತಾಳೋ ಅಲ್ಲಿ ಜ್ಯೇಷ್ಠಾದೇವಿ ನೆಲೆಸೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಮ್ಮ ಅಡುಗೆ ಮನೆಗಳಲ್ಲಿ ಯಾವಾಗಲೂ ನಾವು ಶುಚಿತ್ವವನ್ನು ಕಾಪಾಡಿಕೊಂಡಾಗ, ಯಾವಾಗಲೂ ಕಿಚನ್ನಲ್ಲಿ ಒಂದು ಕೊಳಕಾಗಿದ್ದರೆ ಅಲ್ಲಿ ಜ್ಯೇಷ್ಠಾದೇವಿ ಬಂದು ನೆಲೆಸ್ಬಿಡ್ತಾಳೆ. ಈ ಥರ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಆ ತಾಯಿ ಓಡೋಗ್ತಾಳೆ, ಲಕ್ಷ್ಮೀದೇವಿ ಬಂದು ನೆಲೆಸ್ತಾಳೆ ಸ್ನೇಹಿತರೆ. ಅದಕ್ಕೆ ನೀವು ಈ ಅರಿಶಿಣದ ಡಬ್ಬದಲ್ಲಿ ಒಂದು 2 ಏಲಕ್ಕಿಗಳನ್ನು ಇವತ್ತು ಹಾಕಿ, ಮನೆಯಲ್ಲಿ ಇಲ್ಲ ಅಂದರೆ ಕೊಂಡುಕೊಂಡು ಇವತ್ತು ಬನ್ನಿ ಸ್ನೇಹಿತರೆ. ಏಕಾದಶಿ ಇದೆ, ಮಾರ್ಗಶಿರ ಮಾಸ, ಅದು ಕಡೆಯ ಗುರುವಾರ ಬೇರೆ. ಲಕ್ಷ್ಮೀದೇವಿಗೆ ಇಷ್ಟವಾದ ಸುಗಂಧಭರಿತವಾದ ವಸ್ತುಗಳಲ್ವಾ ಇದು. ನೀವು ಕೊಂಡ್ಕೊಂಡು ಬಂದರೆ ಒಂದು 5-5 ರೂಪಾಯಿ ಇರುತ್ತೆ. ಅದನ್ನು ಕೊಂಡ್ಕೊಂಡು ಬಂದರೆ ಮಾತ್ರ ನಮಗೆ ಇನ್ನೂ ಜಾಸ್ತಿ ದುಡ್ಡು ನಮ್ಮ ಹತ್ರ ಬಂದು ಸೇರುತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡಿಕೊಂಡು ಇವತ್ತು ನೋಡಿ. ಎಲ್ರಿಗೂ ಕೂಡ ಏಕಾದಶಿ ದಿನಗಳಲ್ಲಿ ಉಪವಾಸ ಇರೋದಕ್ಕಾಗೋದಿಲ್ಲ. ಆದರೆ ನಾವು ಉಪವಾಸ ಇದ್ದರೆ ದೊಡ್ಡ ದೊಡ್ಡ ಸಮಸ್ಯೆಗಳು, ಕಾಯಿಲೆಗಳು ಅನ್ನೋದು ಇರುತ್ತೆ ನೋಡಿ. ಅದನ್ನೆಲ್ಲ ಕಂಟ್ರೋಲ್ ಮಾಡುವಂಥ ಶಕ್ತಿ ಈ ದಿನಕ್ಕೆ ಇದೆ. ಅದಕ್ಕೋಸ್ಕರನೇ ಉಪವಾಸ ಇದ್ದು ಆ ತಂದೆಗೆ ಹತ್ತಿರ ಆಗುವಂಥ ಒಂದು ದಿನ ಅದು. ಎಲ್ರಿಗೂ ನಾನು ಹೇಳೋದಕ್ಕಾಗೋದಿಲ್ಲ ಉಪವಾಸ ಇರಿ ಅಂತ. ತುಂಬ ಜನ ಮೆಡಿಸನ್ ತಗೊಳ್ತಾ ಇರ್ತಾರೆ, ಮಕ್ಕಳಿರ್ತಾರೆ, ಏಜ್ ಆಗಿರುವಂಥವರು, ಹಾಗೆ ಎಲ್ಲ ಥರ ಚೆನ್ನಾಗಿದ್ದರೂ ಕೂಡ ಅವ್ರಿಗೆ ಆರೋಗ್ಯ ಸಮಸ್ಯೆ ಅನ್ನೋದು ಕಾಡ್ತಾ ಇರುತ್ತೆ. ಅಂಥವರೆಲ್ಲನೂ ಇರೋದಕ್ಕೆಲ್ಲ ಹೋಗಬೇಡಿ. ನೀವು ನಂಬಿಕೆಯಿಂದ ಫಾಲೋ ಮಾಡಿ ಸಾಕು. ಆ ತಂದೆಯ ಆಶೀರ್ವಾದ ಅಂತೂ ತಪ್ಪದೆ ಎಲ್ರಿಗೂ ಸಿಗುತ್ತೆ ಸ್ನೇಹಿತರೆ. ಈ ಸರಳ ವಿಧಾನವನ್ನು ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.